ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಸುಗ್ಗಿಯ ಕಾಲದಲ್ಲಿ ನಾವು ಬಸವಣ್ಣ ಮತ್ತು ರೈತರು, ಎತ್ತುಗಳು ಮತ್ತು ರೈತರು ಹೊಲದಲ್ಲಿ ಒಟ್ಟೊಟ್ಟಿಗೆ ಕೆಲಸ ಮಾಡ್ತಾ ಇರ್ತಾರೆ. ರೈತನ ಜೊತೆಗೆ ಈ ಎತ್ತುಗಳು, ಬಸವಣ್ಣನ ಶ್ರಮ ಎಷ್ಟಿರುತ್ತದೆ ಅನ್ನೋದನ್ನು ಈ ಒಂದು ಹಾಡಿನ ಮೂಲಕ ನಾವು ತಿಳಿದುಕೊಳ್ಳೋಣ. ಅಷ್ಟೇ ಅಲ್ಲದೆ ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲ ರೀತಿಯ ಹಾಡುಗಳು ಮತ್ತು ಯಾವುದೇ ರೀತಿ ಈ ರೀತಿಯ ಇನ್ಫಾರ್ಮೇಷನ್ ಅನ್ನೆಲ್ಲ ನೀವು ಮಾಹಿತಿಗಳನ್ನೆಲ್ಲ ತಿಳಿದುಕೊಳ್ಳಬಹುದು ಅಂತ ಹೇಳ್ತಾ ಈ ಒಂದು ಹಾಡನ್ನು ನಾವು ಪ್ರಾರಂಭಿಸೋಣ. ಬನ್ನಿ, ನೀವು ಸಹ ಈ ಹಾಡನ್ನು ಹಾಡಬಹುದು. ಬಾರೋ ಬಾರೋ ಬಸವಣ್ಣ, ಸೋಮಾರ ನಿನ್ನ ಪೂಜೆಯಣ್ಣ, ನಿನ್ನ ಋಣ ಎಂದು ತೀರಿಸದು ನಾನು. ಓ ಬಾರೋ ಬಾರೋ ಬಸವಣ್ಣ, ಸೋಮಾರ ನಿನ್ನ ಪೂಜೆಯಣ್ಣ, ನಿನ್ನ ಋಣ ಎಂದು ತೀರಿಸದು ನಾನು. ರೈತನ ಬಾಳಿಗೆ ನೀನಾಸರಣ್ಣ, ಬಿಸಿಲು ಮಳೆ ಅನ್ನದೇ ದುಡಿದೋ ಬಸವಣ್ಣ. ರೈತನ ಬಾಳಿಗೆ ನೀನಾಸರಣ್ಣ, ಬಿಸಿಲು ಮಳೆ ಅನ್ನದೇ ದುಡಿದೋ ಬಸವಣ್ಣ. ದಣಿವು ಬ್ಯಾಸರ ನಿನಗಿಲ್ಲವಣ್ಣ, ದಣಿವು ಬ್ಯಾಸರ ನಿನಗಿಲ್ಲವಣ್ಣ, ನಿನ್ನಿಂದ ಭೂಮಿ ಬದಲಾದ ಬಣ್ಣ. ಓ ಬಾರೋ ಬಾರೋ ಬಸವಣ್ಣ, ಸೋಮಾರ ನಿನ್ನ ಪೂಜೆಯಣ್ಣ, ನಿನ್ನ ಋಣ ಎಂದು ತೀರಿಸದು ನಾನು. ಶ್ರಾವಣದ ಸಡಗಾರ ನಿಂದೋ ಬಸವಣ್ಣ, ಶ್ರಾವಣದ ಸಿರಿಸೂಕ ನಿಂದೋ ಬಸವಣ್ಣ. ಎಷ್ಟೋ ಮಾಡಿದರೂ ತೀರಾದು ನಿನ್ನ ವರ್ಣೆ, ನೀನೇ ರೈತನ ಪಂಚಪ್ರಾಣ, ನಿನ್ನ ಹೊಗಳಾಕೆ ಪದ ಸಾಲದಣ್ಣ. ಓ ಬಾರೋ ಬಾರೋ ಬಸವಣ್ಣ, ಸೋಮಾರ ನಿನ್ನ ಪೂಜೆಯಣ್ಣ, ನಿನ್ನ ಋಣ ಎಂದು ತೀರಿಸದು ನಾನು. ನಮ್ಮ ಸಲುವಾಗಿ ನಿನ್ನ ಜನುಮ ಸಣ್ಣ, ಹೆಗಲ ಉರಿದೈತ ದೈತೋ ಬಸವಣ್ಣ. ಭೂಮಿಯ ಮೇಲೆ ಧರ್ಮದ ದುಡಿಮೆ ನಿಂದಣ್ಣ, ನಿನ್ನಿಂದ ನಾಡಿಗೆ ಹೊಟ್ಟೆಗೆ ಅನ್ನ, ದುಡಿಯಾಕೆ ಗಟ್ಟಾಗಿ ನೀ ನಿಂತಿಯಣ್ಣ, ಹೊಡೆಯಂತ ಬೆನ್ಕೊಟ್ಟು ಮುಚ್ಚಿದೆಯ ಕಣ್ಣ, ಇದು ಬಾಳೆಯ ಬಡದಾಟವಣ್ಣ, ಕ್ಷಮ ಮಾಡಿ ನಮ್ಮನ್ನು ಕ್ಷಮಿಸು. ಓ ಬಾರೋ ಬಾರೋ ಬಸವಣ್ಣ, ಸೋಮಾರ ನಿನ್ನ ಪೂಜೆಯನ್ನ, ನಿನ್ನ ಋಣ ಎಂದು ತೀರಿಸದು ನಾನು, ಓ ನಿನ್ನ ಋಣ ಎಂದು ತೀರಿಸದು ನಾನು. ಧನ್ಯವಾದಗಳು.